ಏನು ನಿನ್ನೆ ಟೆರರಿಸ್ಟ್ ಅಟ್ಯಾಕ್ ಕಾಶ್ಮೀರಲ್ಲಿ ಆಗಿದೆ, ಅದನ್ನ ಖಂಡಿಸಿ ಇವತ್ತು ಯೂತ್ ಕಾಂಗ್ರೆಸ್ ಡಿಸ್ಟಿಕ್, ಕೋಲಾರ ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಕಡೆಯಿಂದ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಸ್ಟೇಟ್ನ ಪ್ರೆಸಿಡೆಂಟ್ ಆದ ಮಂಜುನಾಥ್ ಎಚ್ ಎಸ್ ಆದೇಶ ಮೇಲೆ ನಾವಿವತ್ತು ಕೋಲಾರ ಡಿಸ್ಟಿಕ್ನ ಕೋಲಾರಿನಲ್ಲಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಇವತ್ತು ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ರಾಜಕೀಯ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದ್ರೆ ಕೂಡ ನಾನು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಪುಲ್ವಾಮಾ ಅಟ್ಯಾಕ್ ಆಯ್ತು. ಅದರಲ್ಲಿ ಕಠಿಣ ಕ್ರಮಗಳನ್ನು ತಗೊಂಡಿದ್ದಿದ್ರೆ ಇವತ್ತು ಈ ಸಂದರ್ಭ ಈ ಈ ಇಂಥ ಒಂದು ಘಟನೆ ಆಗ್ತಾ ಇದ್ದಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೂ 2,000 ಜನ ಟೂರಿಸ್ಟ್ ಅಲ್ಲಿ ಬಂದಿರೋವಾಗ ಯಾವುದೇ ನಮ್ಮ ಆರ್ಮಿ ಡಿಪ್ಲಾಯ್ಡ್ ಇದಿಲ್ಲ ಅಲ್ಲಿ. 7 ಲಕ್ಷ ಆರ್ಮಿ ಡಿಪ್ಲಾಯ್ಡ್ ಇದೆ ಕಾಶ್ಮೀರಲ್ಲಿ. ಅಲ್ಲಿ ಈ ಒಂದು ಇನ್ಸಿಡೆಂಟ್ ಆಗೋ ಪ್ಲೇಸಲ್ಲಿ ಒಂದು ಕನಿಷ್ಠ 10 ಜನ. ಏನು ನಿನ್ನೆ ಟೆರರಿಸ್ಟ್ ಅಟ್ಯಾಕ್ ಕಾಶ್ಮೀರಲ್ಲಿ ಆಗಿದೆ, ಅದನ್ನ ಖಂಡಿಸಿ ಇವತ್ತು ಯೂತ್ ಕಾಂಗ್ರೆಸ್ ಡಿಸ್ಟಿಕ್, ಕೋಲಾರ ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಕಡೆಯಿಂದ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಸ್ಟೇಟ್ನ ಪ್ರೆಸಿಡೆಂಟ್ ಆದ ಮಂಜುನಾಥ್ ಎಚ್ ಎಸ್ ಆದೇಶ ಮೇಲೆ ನಾವಿವತ್ತು ಕೋಲಾರ ಡಿಸ್ಟಿಕ್ನ ಕೋಲಾರಿನಲ್ಲಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಇವತ್ತು ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ರಾಜಕೀಯ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದ್ರೆ ಕೂಡ ನಾನು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಪುಲ್ವಾಮಾ ಅಟ್ಯಾಕ್ ಆಯ್ತು. ಅದರಲ್ಲಿ ಕಠಿಣ ಕ್ರಮಗಳನ್ನು ತಗೊಂಡಿದ್ದಿದ್ರೆ ಇವತ್ತು ಈ ಸಂದರ್ಭ ಈ ಈ ಇಂಥ ಒಂದು ಘಟನೆ ಆಗ್ತಾ ಇದ್ದಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೂ 2,000 ಜನ ಟೂರಿಸ್ಟ್ ಅಲ್ಲಿ ಬಂದಿರೋವಾಗ ಯಾವುದೇ ನಮ್ಮ ಆರ್ಮಿ ಡಿಪ್ಲಾಯ್ಡ್ ಇದಿಲ್ಲ ಅಲ್ಲಿ. 7 ಲಕ್ಷ ಆರ್ಮಿ ಡಿಪ್ಲಾಯ್ಡ್ ಇದೆ ಕಾಶ್ಮೀರಲ್ಲಿ. ಅಲ್ಲಿ ಈ ಒಂದು ಇನ್ಸಿಡೆಂಟ್ ಆಗೋ ಪ್ಲೇಸಲ್ಲಿ ಒಂದು ಕನಿಷ್ಠ 10 ಜನನೂ ಆರ್ಮಿ ಅವ್ರು ಇದ್ದಿಲ್ಲ. ಆಮೇಲೆ ಡಿಪ್ಲಾಯ್ಡ್ ಆಗಿದೆ, ಆಮೇಲೆ ಇದಾಗಿದೆ. ಅದಕ್ಕೆ ಇದನ್ನ ಖಂಡಿಸಿ ಇವತ್ತು ಈ ಒಂದು ಮೌನ ಪ್ರತಿಭಟನೆ. ಈ ಪ್ರತಿಭಟನೆಗೆ ಸಾಥ್ ಕೊಟ್ಟಿರೋರು ನಮ್ಮ ಡಿಸ್ಟಿಕ್ನ Youth Congress district general secretary ಆದ ಗೋರು, ಜನರಲ್ ಸೆಕ್ರೆಟರಿ ಆದ ನಮ್ಮ ಶಮ್ಸ್ ಅವರು ಮತ್ತೆ ಅಬೂಬಕ್ಕರ್ ಅವರು ಮತ್ತೆ ಅಸೆಂಬ್ಲಿ ಪ್ರೆಸಿಡೆಂಟ್ ಆದ ಸುಹೇಲು, ಬ್ಲಾಕ್ ಪ್ರೆಸಿಡೆಂಟ್ ಆದ ಅರ್ಬಾಜು, ಇವರೆಲ್ಲರಿಗೂ, ರೂರಲ್ ವೈಸ್ ಪ್ರೆಸಿಡೆಂಟ್ ಆದ ಶೋಯಬ್ ಅವರು, ಇವರೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ ಇವರೆಲ್ಲರಿಗೂ ಧನ್ಯವಾದಗಳು.
ಟೆರರ್ ಅಟ್ಯಾಕ್ ಆಯಿತು. ಸುಮಾರು 28 ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ ಒಬ್ಬ ನಮ್ಮ ಕನ್ನಡಿಗ ಕೂಡ ಅದರಲ್ಲಿ ಮೃತಪಟ್ಟಿದ್ದಾರೆ. ನಾವು ಅಲ್ಲಿನ ಆರ್ಮಿಗೆ ಮತ್ತೆ ಬಿಜೆಪಿ ಸರ್ಕಾರ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರಿಗೆ ಖಂಡನೆ ಮಾಡ್ತೀರಿ. ಏನಾಯ್ತು ನಮ್ಮ ಆರ್ಮಿ ಸುವ್ಯವಸ್ಥೆ ಅಂತ ನಾವು ಯೂತ್ ಕಾಂಗ್ರೆಸ್ ಇಂದ ಕೇಳಕ್ಕೆ ಇಷ್ಟಪಡ್ತೀರಿ. ಯಾಕೆ ಅಂದ್ರೆ ಸುಮಾರು 7 ಲಕ್ಷ ಅಷ್ಟು ಅಲ್ಲಿ ನಮ್ಮ ಆರ್ಮಿ ಇದ್ದು ಕೂಡ ಅಲ್ಲಿ ನಕ್ಸಲೈಟು ಪಾಕಿಸ್ತಾನಿಂದ ಬಂದಿದಾರೋ ಬೇರೆ ಕಡೆಯಿಂದ ಬಂದಿದ್ದಾರೆ, ಇನ್ನ ಪ್ರೂವ್ ಆಗಿಲ್ಲ. ಆದ್ರೂ ಅಲ್ಲಿ ಬಂದು ಅವರು ಟೆರರ್ ಅಟ್ಯಾಕ್ ಅನ್ನು ಮಾಡಿದ್ದಾರೆ. ಪುಲ್ವಾಮಾ ಅಟ್ಯಾಕ್ ಆಗಿದ್ದಾಗ ಇವರು ಕಠಿಣವಾದ ಕ್ರಮವನ್ನು ತಗೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇದ್ದಿಲ್ಲ. ಇವತ್ತು ಈ 28 ಜನ ಟೂರಿಸ್ಟ್ಗಳು ಮೃತಪಡ್ತಾ ಇದ್ದಿಲ್ಲ. ಅದಕ್ಕಾಗಿ ನಾವು ಇವತ್ತು ಕೋಲಾರದ MG road circle ಅಲ್ಲಿ ಸ್ಟ್ಯಾಚ್ಯೂ ಹತ್ರ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ ಯೂತ್ ಕಾಂಗ್ರೆಸ್ ವತಿಯಿಂದ. ಇವಾಗ ಯಾರ್ಯಾರು ಅದರಲ್ಲಿ ಮೃತಪಟ್ಟಿದ್ದಾರೆ ಅವ್ರಿಗೆಲ್ಲ ನ್ಯಾಯ ಸಿಗ್ಬೇಕಂತ ನಾವು ಮಾನ್ಯ ಪ್ರಧಾನಮಂತ್ರಿ ಮತ್ತು ಗೃಹ ಮಂತ್ರಿಗೆ ಮನವಿ ಮಾಡ್ತೀರಿ. ಇಲ್ಲ ಅಂದ್ರೆ ಮುಂದಿನ ಅಲ್ಲಿ ಆಗಿರುವ ಕಠಿಣವಾದ ಕ್ರಮ ಅಲ್ಲಿ ಈ ಸತಿ ನಾವು ಟೆರರಿಸ್ಟ್ ಬಗ್ಗೆ ತಗೊಂಡಿಲ್ಲ ಅಂದ್ರೆ ನಮ್ಮ ದೇಶ ಇನ್ನ ಹಾಳಾಗುತ್ತೆ. ಚೈನಾ ಬೇರೆ ನಮ್ಮ ಬಾರ್ಡರ್ಗಳಲ್ಲಿ ಅಡ್ಡ ಅಡ್ಡ ಆಗ್ತಾ ಇದೆ. ನಮ್ಮ ಜಾಗವನ್ನು ಜಾಸ್ತಿ ಮುಂದೆ ಸುಮಾರಷ್ಟು ಎಷ್ಟೋ ಕಿಲೋಮೀಟರ್ ಮುಂದೆ ಬಂದೈತೆ. ಇಲ್ಲಿ ಪಾಕಿಸ್ತಾನ್ ಬೇರೆ ಈ ತರ ಬಂದು ನಮ್ಗೆ ಟೆರರ್ ಅಟ್ಯಾಕ್ ಮಾಡ್ತಾ ಇದ್ರೆ ನಮ್ಗೆ ಎಲ್ಲೋ ಒಂದ್ ಕಡೆ ಕಾನೂನು ಸುವ್ಯವಸ್ಥೆ ಮೇಲೆ ಅನುಮಾನ ಕಂಡು ಬಂದೈತೆ. ಅಮಿತ್ ಶಾ ಮೇಲೆ, ಗೃಹ ಮಂತ್ರಿ ಅಮಿತ್ ಶಾ ಮೇಲೆ ನಮ್ಗೆ ಅನುಮಾನ ಕಂಡು ಬರ್ತೈತೆ. ಏನಾಗ್ತೈತೆ ನಮ್ಮ ದೇಶದಲ್ಲಿ ಈ ಕಾನೂನು ಸುವ್ಯವಸ್ಥೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವಾಗ ಸತ್ತಿರೋರಿಗೆ ನಾವು ಮೌನ ಪ್ರತಿಭಟನೆಯನ್ನು ಯೂತ್ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಳ್ಳಲಿದ್ದೀವಿ. Thank you.